ಸ್ನೇಹಿತರೆ, ನಿನ್ನೆ ಕರ್ನಾಟಕದ ರಾಜಕೀಯದಲ್ಲಿ ಒಂದು ದೊಡ್ಡ ಹೈ ಡ್ರಾಮಾವೇ ನಡೆದು ಹೋಯ್ತು ಅಂತ ಹೇಳ್ಬಹುದು. ಏನಾಯ್ತು ಅಂತ ಅಂದ್ರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಸಿಟಿ ರವಿ ಅವರು ಒಂದು ಅಶ್ಲೀಲ ಪದವನ್ನ ಪ್ರಯೋಗಿಸಿದ್ದಾರೆ ಅಂತ ಹೇಳಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ರೌದ್ರಾವತಾರವನ್ನ ತಾಳಿ ನಂತರದಲ್ಲಿ ಸಿಟಿ ರವಿ ಅವರನ್ನ ಅರೆಸ್ಟ್ ಮಾಡಿಸುವತ್ತ ಒಂದು ಪ್ರಯತ್ನವನ್ನ ಮಾಡಿದ್ರು. ಅರೆಸ್ಟ್ ಕೂಡ ಆದ್ರು ಸಿಟಿ ರವಿ ಅವರು. ನಂತರದಲ್ಲಿ ಕೋರ್ಟ್ ಅವರನ್ನ ಬಿಡಬೇಕು, ಹೀಗೆ ಅವರನ್ನ ಅರೆಸ್ಟ್ ಮಾಡೋದು ಸರಿಯಲ್ಲ, ಬಿಡಬೇಕು ಅಂತ ಹೇಳಿ ನಂತರದಲ್ಲಿ ಅವರನ್ನ ಬಿಡುಗಡೆ ಕೂಡ ಮಾಡಲಾಯಿತು. ಆದ್ರೆ ಈ ಸಂದರ್ಭದಲ್ಲಿ ಬಿಜೆಪಿಯಲ್ಲಿ ಯಾವ ಸ್ಥಿತಿ ಇತ್ತು ಅಂತ ಹೇಳಿದ್ರೆ, ಮನೆಗೊಂದು ಮೂರು ಬಾಗಿಲು ಅಂತ ಇತ್ತು. ಅಂತ ಹೇಳಿದ್ರೆ ಬಿಜೆಪಿ ಒಳಗಡೆ ಗಲಾಟೆಗಳಿದ್ವು, ಬಣ ಬಡಿದಾಟ ಇತ್ತು. ಒಂದು BY Vijayendra team, ಮತ್ತೊಂದು ಯತ್ನಾಳ್ ಟೀಮ್ ಅಂತ ಇತ್ತು. ಯತ್ನಾಳ್ ಟೀಮ್ ಅಲ್ಲಿ ಸಿಟಿ ರವಿ ಅವರು ಕೂಡ ಸೇರ್ಕೊಂಡಿದ್ರು. ಆದ್ರೆ ಇದೀಗ ಸಿಟಿ ರವಿ ಅವರ ಪ್ರಕರಣವಾದ ನಂತರದಲ್ಲಿ ವಿಜಯೇಂದ್ರ ಹಾಗೆ ಯತ್ನಾಳ್ ಅವರ ಮಧ್ಯೆ ಇದ್ದಂತಹ ಒಂದು ಕಂದಕ ಹತ್ತಿರವಾದಂತೆ ಕಾಣ್ತಾ ಇದೆ. ಎರಡು ಟೀಮ್ಗಳು ಇದೀಗ ಒಂದಾಗಿ ಒಗ್ಗಟ್ಟನ್ನ ಪ್ರದರ್ಶಿಸಿರುವಂತೆ ಕಾಣಿಸ್ತಾ ಇದೆ. ಈ ಸಿಟಿ ರವಿ ಅವರ ಪ್ರಕರಣವನ್ನ ವಿಜಯೇಂದ್ರ ಅವರು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ, ಈ ಸಂದರ್ಭದಲ್ಲಿ ನಾವು ಒಗ್ಗಟ್ಟಾಗಿರ್ಬೇಕು, ಒಗ್ಗಟ್ಟಾಗಿದ್ರೆ ಮಾತ್ರ ಕಾಂಗ್ರೆಸ್ನವರಿಗೆ ಪಾಠವನ್ನ ಕಲಿಸಲಿಕ್ಕೆ ಸಾಧ್ಯ, ನಾವೇ ಬೇರೆ ಬೇರೆ ಮುಖವನ್ನ ತಿರುಗಿಸಿಕೊಂಡಿದ್ರೆ ನಾವು ತಪ್ಪು ಸಂದೇಶವನ್ನ ಕೊಟ್ಟಂತಾಗುತ್ತೆ, ಅವರಿಗೆ ನಮ್ಮನ್ನ ಹೊಡಿಲಿಕ್ಕೆ ಇನ್ನೂ ಸುಲಭವಾಗುತ್ತೆ ಅನ್ನೋದನ್ನ ಎಲ್ರಿಗೂ ಕೂಡ ಮನದಟ್ಟು ಮಾಡಿರುವಂತೆ ಕಾಣ್ತಾ ಇದೆ. ಇನ್ನು ನಿನ್ನೆ ಸಂಜೆ ಸಿಟಿ ರವಿ ಅವರನ್ನ ಪೊಲೀಸರು ಬಂಧಿಸ್ತಾ ಇದ್ದಂತೆ ತಕ್ಷಣವೇ ಜಾಗೃತರಾದಂತಹ ವಿಜಯೇಂದ್ರ ಅವರು ವಿಧಾನಸಭೆಯ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್, ಉಪನಾಯಕ ಅರವಿಂದ್ ಬೆಲ್ಲದ್, ವಿಧಾನ ಪರಿಷತ್ ಪ್ರತಿಪಕ್ಷದ ನಾಯಕರಾದಂತಹ ಛಲವಾದಿ ನಾರಾಯಣ ಸ್ವಾಮಿ, ವಿಧಾನ ಪರಿಷತ್ ಸದಸ್ಯರಾದ ಕೇಶವ್ ಪ್ರಸಾದ್ ಸೇರಿದಂತೆ ಪಕ್ಷದ ಮುಖಂಡರ ಜೊತೆಗೆ ಚರ್ಚಿಸಿ ಸಿಟಿ ರವಿ ಅವರಿಗೆ ನಮ್ಮ ಸಂಪೂರ್ಣ ಬೆಂಬಲವನ್ನ ಕೊಟ್ಟು ಅವರ ಜೊತೆಗೆ ಇರಬೇಕು ಅಂತ ಹೇಳಿ ಸಲಹೆಯನ್ನ ನೀಡಿದ್ದಾರೆ. ನಂತರದಲ್ಲಿ ಸಿಟಿ ರವಿ ಅವರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಅವರನ್ನೇ ಏನಂತ ಹೇಳಿದ್ರೆ ಆರ್ ಅಶೋಕ್ ಆಗಿರಬಹುದು, ಛಲವಾದಿ ನಾರಾಯಣ ಸ್ವಾಮಿ ಆಗಿರಬಹುದು, ಬೆಲ್ಲದಾಗಿರಬಹುದು, ಇವರೆಲ್ಲರೂ ಕೂಡ ಅವರನ್ನ ಹಿಂಬಾಲಿಸಿದ್ದಾರೆ. ನಂತರದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ವಿರುದ್ಧ ದೂರನ್ನ ದಾಖಲಿಸಿದ್ದಾರೆ. ನಂತರದಲ್ಲಿ ಕೋರ್ಟ್ ನಲ್ಲಿ ಸಿಟಿ ರವಿ ಅವರ ವಿರುದ್ಧ ವಾದವನ್ನ ಮಾಡ್ಲಿಕ್ಕೆ ಲಾಯರ್ ಅನ್ನ ಕೂಡ ನೇಮಿಸಿದ್ರು. ನಂತರದಲ್ಲಿ ಆರ್ ಅಶೋಕ್ ಅವರು ಸಿಟಿ ರವಿಯನ್ನ ಬಿಟ್ಟು ಎಲ್ಲೂ ಹೋಗ್ಲಿಲ್ಲ, ಅವರಿಗೆ ಬೇಲ್ ಆಗೋ ತನಕ ಅವರ ಜೊತೆಗೆ ಇದ್ರು ಅಂತ ತಿಳಿದು ಬಂದಿದೆ. ಒಟ್ನಲ್ಲಿ ಏನಂತ ಹೇಳಿದ್ರೆ, ಸಿಟಿ ರವಿ ಅವರ ಒಂದು ಪ್ರಕರಣ ಬಿಜೆಪಿಯಲ್ಲಿ ಇದ್ದಂತಹ ಒಂದು ಬಿರುಕನ್ನ ಸರಿಪಡಿಸಿರುವಂತೆ ಕಾಣ್ತಾ ಇದೆ ಸದ್ಯಕ್ಕೆ. ನಂತರದಲ್ಲಿ ಇದು ಯಾವ ಬೆಳವಣಿಗೆಯನ್ನ ಪಡೆಯುತ್ತೋ ಗೊತ್ತಿಲ್ಲ. ಆದ್ರೆ ಸದ್ಯಕ್ಕಂತೂ ಈ ಬಾರಿ ಕಾಂಗ್ರೆಸ್ನವರ ವಿರುದ್ಧ ಬಿಜೆಪಿ ಒಗ್ಗಟ್ಟಾಗಿ ಸಿಟಿ ರವಿ ಅವರ ಬೆನ್ನಿಗೆ ನಿಂತು ಕಾಂಗ್ರೆಸ್ನವರಿಗೆ ಒಂದು ಪಾಠವನ್ನು ಕಲಿಸಿರುವಂತೆ ಕಾಣಿಸ್ತಾ ಇದೆ. ಹಾಗೆ ವಿಜಯೇಂದ್ರ ಅವರು ಈ ಕೇಸ್ನಲ್ಲಿ ಒಂದು ರೀತಿಯಲ್ಲಿ ಹೀರೋ ರೀತಿ ಆಗಮಿಸಿ ಸಿಟಿ ರವಿ ಅವರ ಬೆನ್ನಿಗೆ ನಿಂತಿದ್ದಾರೆ. ವಿಜಯೇಂದ್ರ ಅವರು ಕರ್ನಾಟಕದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿದ್ಕೊಂಡು ಏನು ಮಾಡಬೇಕು ಅನ್ನೋದನ್ನ ಸರಿಯಾಗಿ ತೋರಿಸಿ, ನಾನು ನಾಯಕತ್ವದಲ್ಲಿ ಕೂಡ ಸರಿಯಾಗಿದ್ದೀನಿ, ಹಾಗೆ ಈ ಕಿರಿಯರನ್ನ ಹಿರಿಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಒಂದು ಘಟನೆಯನ್ನ ಅವರು ನಿರ್ವಹಿಸಿದ ರೀತಿ ಒಂದು ರೀತಿಯಲ್ಲಿ ಶ್ಲಾಘನೀಯ ಅಂತಾನೆ ಹೇಳ್ಬಹುದು.